Hi friends, welcome to my channel. ಎಲ್ಲರೂ ಹೇಗಿದ್ದರೆ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ನಿನ್ನೆ ಎಲ್ಲ ಸ್ವಲ್ಪ ಬಟ್ಟೆ ಹೊಲಿಯೋದಿತ್ತು, ಹಾಗಾಗಿ ನೆನ್ನೆ ಏನೂ ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಕ್ಲೀನ್ ಮಾಡೋಣ, ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತಾಯಿದ್ದಾರೆ ಪ್ಲೀಸ್ ಸಪ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿ, ಈಗ ಇವತ್ತಿಂದ ಮಾಡ್ತಾಯಿದ್ದೀನಿ. ಹಾಗೆ ಫಸ್ಟು ನಿನ್ನೆ ಎಲ್ಲ ಪಾತ್ರೆಯೂ ಕೂಡ ತೊಳೆದಿರಲಿಲ್ಲ, ನೈಟ್ ಅಮ್ಮನೇ ಅಡುಗೆ ಮಾಡಿರೋದ್ರಿಂದ ಹಾಗೇ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ಆಚೆ ಹಾಕಿ ಸ್ವಲ್ಪ ಎಲ್ಲ ಬಟ್ಟೆ ಹೊಲ್ದಿರೋದೆಲ್ಲ ಸ್ವಲ್ಪ ಎಲ್ಲ ಸ್ವಲ್ಪ ಜಾಸ್ತಿನೇ ಗಲೀಜಿತ್ತು, ಹಾಗಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಮ್ಮನೂ ಯಜಮಾನ್ರು ಇಬ್ಬರೂ ಆ ಮನೆ ಹತ್ರ ಹೋಗಿದ್ರು ಹಸ್ಗಳು ಹಾಲು ಕರಿಯೋದಕ್ಕೆ ಅಂದ್ಬಿಟ್ಟು. ಅಷ್ಟೊತ್ತಿಗೆ ನಾನು ಬರೋಷ್ಟೊತ್ತಿಗೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಗ್ಯಾಸೆಲ್ಲ ಕೂಡ ಫಸ್ಟು ಕ್ಲೀನ್ ಮಾಡ್ಕೊಂಡು ಅವ್ರು ಬಂದರೆ ಕಾಫಿ ಮಾಡ್ಕೊಡೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅದಕ್ಕೆ ಅಮ್ಮನೂ ಕೂಡ ಬಂದರು. ಹಾಗೆ ಮನೆಯವ್ರಿಗೆಲ್ಲ ಸ್ವಲ್ಪ ಹಾಲು ಬಿಡಬೇಕು, ಹಾಗೆ ಅವ್ರಿಗೆಲ್ಲ ಹಾಲು ಬಿಟ್ಟು ಮಡಗ್ತಾಯಿದ್ರು. ಎಮ್ಮೆ ಹಾಲನ್ನ ಸ್ವಲ್ಪ ಎಲ್ಲ ಮನೆಗೆ ಹಾಕ್ಸ್ಕೊತಾರೆ, ಹಾಗಾಗಿ ಅಮ್ಮ ಎಲ್ಲರಿಗೂ ಹಾಕಿಟ್ರು. ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಕಸ ಗುಡಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಟಿ ವಿನೂ ಕೂಡ ಹೊಸ್ದಾಗಿ ತೊಗೊಂಬಂದಿದ್ದು, ಅದನ್ನೆಲ್ಲ ಟಿ ವಿ ಸೋಕೇಸೆಲ್ಲ ಎತ್ತಿಟ್ಬಿಟ್ಟು ಮೇಲ್ಗಡೆ ಎತ್ತಿಟ್ಟು ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗಾಗಿ ಸ್ವಲ್ಪ ನಿಧಾನನೇ ಆಯ್ತೆಲ್ಲ ಕ್ಲೀನ್ ಮಾಡೋದು. ಕ್ಲೀನ್ ಮಾಡಿ ಈಗೆಲ್ಲ ಮನೆ ಒರೆಸ್ಕೊತಾ ಇದ್ದೀನಿ. ತುಂಬ ದಿನದಿಂದ ಆಸೆ ಪಟ್ಟಿದ್ದೆ ಟಿ ವಿ ತೊಗೊಬೇಕು ಅಂದ್ಬಿಟ್ಟು, ಅದನ್ನು ಈಗ ತೊಗೊಂಡಿದ್ದೀನಿ. ಟಿ ವಿ ಹಾಗೆ ಮೊಬೈಲ್ ಎರಡೂ ಕೂಡ ತೊಗೊಂಡೆ. ಹಾಗೆ ಹಿಂದೆ ಮನೆಯೂ ಕೂಡ ಹಾಗೆ ಕ್ಲೀನ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಒರೆಸ್ಕೊತಾ ಇದ್ದೀನಿ. ಹಾಗೆ ಬಾಗಿಲು ನೀರು ಹಾಕಿ ರಂಗೋಲಿ ಬಿಟ್ಟು ಈಗ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿ ಆಮೇಲೆ ಟಿಫನ್ ಮಾಡೋಣ ಅಂದ್ಬಿಟ್ಟು ಈಗ ಸ್ನಾನ ಮಾಡ್ಕೊಬಂದಿದ್ದೀನಿ. ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಟಿಫನ್ ಮಾಡೋಣ ಅಂದ್ಬಿಟ್ಟು ಫಸ್ಟು ಪೂಜೆ ರೆಡಿ ಮಾಡಿಕೊಂಡು ಪೂಜೆ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ತುಂಬಾ ಲೇಟಾಗಿತ್ತು, ಇನ್ನೂ ಕೂಡ ಟಿಫನು ಕೂಡ ಮಾಡಿರಲಿಲ್ಲ. ನಮ್ಮ ಅಪ್ಪಾಜಿಗೆ ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ, ಮಿಕ್ಕಿದವ್ರು ಯಾರೂ ಇನ್ನೂ ಟಿಫನ್ ಮಾಡಿರಲಿಲ್ಲ. ಹಾಗಾಗಿ ಒಂದೇ ಸಲ ಅಡುಗೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಪೂಜೆ ಎಲ್ಲ ಮಾಡಿದ್ಮೇಲೆ ಅವ್ರಿಗೂ ಕೂಡ ಪೂಜೆ ಮಾಡೋಣ ಅಂದ್ಕೊಂಡೆ. ಬಟ್ ಅವರು ಅಷ್ಟೊತ್ತಿಗೆ ಹೊಲ ಉಳಿಸ್ಬೇಕು ಅಂದ್ಬಿಟ್ಟು ಟ್ಯಾಕ್ಟ್ರು ಬಂದಿದೆ ಅಂತ ಹೋದರು. ಹಾಗಾಗಿ ಸ್ವಲ್ಪ ಸಂಜೆಗೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅಡುಗೆ ಹಾಗೆ ಟಿಫನ್, ನಾನು ಕೂಡ ಟಿಫನ್ ಮಾಡೇ ಇರಲಿಲ್ಲ. ಅದಕ್ಕೆ ಫಸ್ಟ್ ಪೂಜೆ ಮಾಡ್ತಾಯಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತಲೂ ಕಮೆಂಟ್ ಮಾಡಿ. ಪೂಜೆ ಎಲ್ಲ ಆದಮೇಲೆ ಈಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಫಸ್ಟು ಅನ್ನಕ್ಕೆ ಇಟ್ಬಿಡೋಣ ಅಂದ್ಬಿಟ್ಟು ಅನ್ನಕ್ಕೆ ಇಡ್ತಾಯಿದ್ದೀನಿ. ಅನ್ನಕ್ಕೆ ಇಟ್ಬಿಟ್ಟು ಸ್ವಲ್ಪ ಪಾಯಸ, ಶಾವಿಗೆ ಪಾಯಸ ಮಾಡೋಣ ಅಂದ್ಬಿಟ್ಟು, ನಮ್ಮ ಮನೆಯವ್ರಿಗೂ ತುಂಬಾ ಇಷ್ಟ ಶಾವಿಗೆ ಪಾಯಸ, ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ಶಾವಿಗೆ ಪಾಯಸ ಮಾಡೋಕ್ಕೆ ಮಾಡಿಬಿಟ್ಟು ಅಷ್ಟೊತ್ತಿಗೆ ಅನ್ನನೂ ಕೂಡ ಆಗಿತ್ತು, ಸಾಂಬಾರು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಬೇಳೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಡೀಟೇಲಾಗೇನು ಮಾಡೋಕ್ಕೋಗಿ ರೆಸಿಪಿ ಶೇರ್ ಮಾಡಿಲ್ಲ ನಾನು. ಅಮ್ಮ ಸ್ವಲ್ಪ ತರಕಾರಿನೂ ಸ್ವಲ್ಪ ಕಮ್ಮಿನೇ ಹಾಕು ಅಂತ ಅಂದಿದ್ದು, ಹಾಗಾಗಿ ಅದನ್ನೆಲ್ಲ ಮಾಡಿ ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಆಲ್ಮೋಸ್ಟ್ ಮೂರು ಗಂಟೆ ಮೂರುವರೆ ಆಗಿತ್ತು. ಹಾಗಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಅವ್ರಿಗೂ ಕೂಡ ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಲೆಂತಿ ವಿಡಿಯೋ ಹಾಕಿಲ್ಲ ನಾನು, ಶಾರ್ಟ್ಸ್ ವೀಡಿಯೋದಲ್ಲಿ ಹಾಕಿದ್ದೆ, ಹಾಗಾಗಿ ಅದನ್ನು ಅಪ್ಲೋಡ್ ಮಾಡಿಲ್ಲ ಜಾಸ್ತಿ. ಅವ್ರಿಗೂ ಕೂಡ ಪೂಜೆ ಮುಗಿಸಿ ನಾವು ಪ್ರತಿ ಅಮಾವಾಸ್ಯೆಯಲ್ಲೂ ನಮ್ಮೂರ ದೇವಸ್ಥಾನ ಹತ್ರ ಹೋಗ್ತಿದ್ದೋ, ಇಲ್ಲ ನಮ್ಮ ಮನೆಯವರಾದರೂ ಹೋಗೇ ಹೋಗ್ತಾರೆ ಕಂಪಲ್ಸರಿ. ಇವತ್ತು ನಾನು ಕೂಡ ಜೊತೇಲಿ ಹೋಗ್ತಾಯಿದ್ದೀನಿ. ಊರ ಹಬ್ಬದಲ್ಲಿ ಹೋಗಿದ್ದು ಮತ್ತೆ ಹೋಗೋಕ್ಕೆ ಆಗಿರಲಿಲ್ಲ ದೇವಸ್ಥಾನ ಹತ್ರಕ್ಕೆ. ಹೊಲ್ದ ಹತ್ರನೂ ಹೋಗ್ತಾ ಇರಲ್ಲ, ಹೋಗ್ತಾ ಇರೋದ್ರಿಂದ ಅಲ್ಲಿ ದೇವಸ್ಥಾನ ಹತ್ರನೂ ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗಿ ಪೂಜೆ ಮಾಡಿಕೊಂಡು ಬರೋಣ ಅಂದ್ಬಿಟ್ಟು ಹೋಗಿದ್ದು. ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ದಾರೆ. ಕ್ಲಾಸ್ಗೆ ಹೋಗ್ತಾ ಇರೋದ್ರಿಂದ ಅಲ್ಲಿ ಮೊಬೈಲು ಡ್ಯಾಮೇಜ್ ಆಗಿರೋದ್ರಿಂದ ಯಾವುದೂ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಎಲ್ಲೂ ಬಂದಿರಲಿಲ್ಲ ಹೊಲ್ದ ಹತ್ರ ಎಲ್ಲ. ಬಂದ್ರೂ ವೀಡಿಯೋ ಮಾಡೋದಕ್ಕೆ ನಾನು ಹೋಗಿರಲಿಲ್ಲ. ಹಾಗಾಗಿ ಇವತ್ತು ದೇವಸ್ಥಾನ ಹತ್ರ ಬಂದು ಹಾಗೆ ಹೊಲ್ದ ಹತ್ರನೂ ಹೋಗಿ ನೋಡಿಕೊಂಡು ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬಾ ಪ್ರಶಾಂತವಾಗಿತ್ತು ಜಾಗ. ಜನ ಯಾರೂ ಕೂಡ ಇರಲಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ವಾಪಸ್ ಮನೆಗೆ ಬಂದು ಮನೆಗೆ ಬಂದು ಸ್ವಲ್ಪ ನಿಂಬೆಹಣ್ಣೆಲ್ಲ ದೃಷ್ಟಿ ತೆಗ್ದಾಕಿ ನಿಂಬೆಹಣ್ಣು ಹೊಡಿತಾಯಿದ್ರು ನಮ್ಮ ಮನೆಯವರು. ಪ್ರತಿ ಅಮಾವಾಸ್ಯೆಲ್ಲೂ ಕೂಡ ಮಾಡ್ತಾರೆ ಈ ಥರ. ಹಾಗೆ ಏನೇನು ಹಿಂದೆ ಎಲ್ಲ ಸ್ವಲ್ಪ ಎಲ್ಲ ಮೆಸ್ಸೆಲ್ಲ ಹಾಕ್ಸಿದ್ದು, ಈ ಮನೆ ಹತ್ರನೂ ಕೂಡ ಹಾಕ್ಸಿದ್ದೀವಿ, ಆ ಮನೆ ಇಲ್ಲೂ ಕೂಡ ಹಾಕ್ಸಿದ್ದೀವಿ, ಹಳೆ ಮನೆ ಹತ್ರನೂ ಮೇಲೆ ಶೀಟೆಲ್ಲ ಹಾಕ್ಸಿದ್ದೀವಿ. ಅದನ್ನು ಒಂದು ದಿನ ವೀಡಿಯೋ ಮಾಡಿ ತೋರಿಸ್ತೀನಿ ನಾವು ಹೇಗೆ ಹಾಕ್ಸಿದ್ದೀವಿ ಅಂತ. ಆಲ್ಮೋಸ್ಟ್ ಹಾಲು ಕರಿಯೋದು ಕೂಡ ಟೈಮ್ ಆಗಿತ್ತು. ಅವರು ಡ್ರೆಸ್ ಚೇಂಜ್ ಮಾಡ್ಕೊಬಂದು ಹಾಲು ಕರಿತಾಯಿದ್ರು ನಮ್ಮ ಮನೆಯವರು. ಹಾಗೆ ಇದು ಹೊಸ ಕೂಡ ಈದಿದೆ, ಇನ್ನೊಂದು ಕರು ಹಾಕಿದೆ. ಹಾಗಾಗಿ ಇದರಲ್ಲೂ ನಾನು ನಮ್ಮ ಮನೆಯವರಿಬ್ಬರು ಕರ್ಕೊತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗೋಣ ರಾಮನಗರಕ್ಕೆ ಅಂತ ಹೇಳಿದ್ರು. ಹಾಗಾಗಿ ನಾನು ಡ್ರೆಸ್ ಚೇಂಜ್ ಮಾಡಿರಲಿಲ್ಲ. ಅವರು ಡ್ರೆಸ್ ಚೇಂಜ್ ಮಾಡ್ಕೊಬಂದಿದ್ರು, ಕಸ ಹಾಕಬೇಕು ಅಂದ್ಬಿಟ್ಟು. ನಾನೇನು ಸ್ಯಾರಿ ಚೇಂಜ್ ಮಾಡಿರಲಿಲ್ಲ, ಒಂದೇ ಸಲ ಹೋಗೋಣ ಹಾಗೇನೆ ಅಂದ್ಬಿಟ್ಟು ಹಾಲು ಕರೆದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹಾಲು ಕರಿತಾಯಿದ್ದೀನಿ. ತುಂಬ ಜನ ವೀಡಿಯೋದಲ್ಲಿ ಹಾಲು ಕರಿಯೋದು ವೀಡಿಯೋ ಮಾಡಿ ಅಂತ ಕೇಳ್ತಾಯಿದ್ರಿ, ಈಗ ಅದನ್ನೇ ಮಾಡಿದ್ದೀನಿ ಕೂಡ. ಬಟ್ ಹಾಲು ಕರೀತಿದ್ದೋ, ಬಟ್ ವೀಡಿಯೋ ಮಾಡೋದಕ್ಕೆ ಮೊಬೈಲ್ ಇಲ್ಲದೆ ಇರೋದ್ರಿಂದ ವೀಡಿಯೋ ಮಾಡ್ತಿರಲಿಲ್ಲ. ಹಾಗಾಗಿ ಇವತ್ತು ವೀಡಿಯೋ ಹಾಲು ಕರಿಯೋದನ್ನು ಕೂಡ ವೀಡಿಯೋ ಮಾಡಿದ್ದೀನಿ. ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಈಗ ರೀಸೆಂಟಾಗಿ ಒನ್ ಮಂತ್ ಆಯಿತು ಕರು ಹಾಕಿ, ಒಂದು ಮಂತೂ ಆಗಿಲ್ಲ ಅಂದ್ಕೊತೀನಿ, ಒಂದು ಟ್ವೆಂಟಿ ಡೇಸ್ ಆಗೈತೆ. ಅದು ಈ ಮುಂಚೆ ಕರಿತಾ ಇರೋದು ರಸ ಎಲ್ಲ ಫಲ ಆಗಿದ್ದಾವೆ, ಹಾಗಾಗಿ ಅದರಲ್ಲೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಲು ಕೊಡೋದೀಗ. ಇದು ಹಾಗೆ ಎಮ್ಮೆ ಸ್ವಲ್ಪ ಜಾಸ್ತಿನೇ ಹಾಲು ಕೊಡುತ್ತೆ. ಈಗ ಅಮ್ಮ ನಾವು ಅದ್ರಲ್ಲಿ ಕರ್ಕೊಂಡಿದ್ದು, ಅಮ್ಮ ಇದ್ರಲ್ಲಿ ಕರ್ಕೊತಾಯಿದ್ರು. ಇದು ಫಲ ಆಗಿರೋದ್ರಿಂದ ಒಂದು ಮೂರು ಲೀಟ್ರಷ್ಟೇ ಹಾಲು ಕೊಡೋದು. ಹಾಲು ಕರ್ಕೊಂಡು ಬಂದು ಸ್ವಲ್ಪ ಪಾಯಸ ಎಲ್ಲ ಮಾಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಡ್ತಾಯಿದ್ದೆ. ಅದನ್ನೆಲ್ಲ ಹಾಕ್ಕೊಟ್ಟು ಊಟ ತಿಂಡಿ ತಿಂದ್ಕೊಂಡು ಕಾಫಿ ಕುಡ್ಕೊಂಡು ರಾಮನಗರ ಹೊರಟಿದ್ದೀವಿ. ರಾಮನಗರದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಹಾಗಾಗಿ ಸಂಜೆನೇ ಆಗಿರೋದ್ರಿಂದ ಹೋಗಿ ಪೂಜೆನೂ ಕೂಡ ನಡೀತಾಯಿತ್ತು. ನಾವು ಹೋಗೋಷ್ಟೊತ್ತಿಗೆ ತುಂಬಾ ಜನ ಕೂಡ ಇದ್ದರು. ಕರೆಕ್ಟು ನಾವು ಪೂಜೆ ಮಾಡೋ ಟೈಮ್ಗೆ ಹೋಗಿದ್ದೀವಿ. ಮಂಗಳಾರತಿ ನಡೀತಾಯಿತ್ತು ನೋಡಿ, ತುಂಬಾ ಜನ ಇದ್ದರು. ದರ್ಶನ ಮಾಡ್ಕೊಂಡು ತುಂಬಾ ಚೆನ್ನಾಗಿತ್ತು ದೇವ್ರ ದರ್ಶನ ಕೂಡ, ಅಲಂಕಾರನೂ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಸ್ವಲ್ಪ ಹೊತ್ತು ಕೂತಿದ್ದು ದೇವಸ್ಥಾನದಲ್ಲಿ.
ಆಮೇಲೆ ಸ್ವಲ್ಪ ಇಲ್ಲೇ ಸ್ವಲ್ಪ ಲೈಟಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ದೋಸೆ ತಿಂದ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಾಟ್ ಕಾಫೀಸ್ ಅಂತ ಹೋಟ್ಲಿದೆ, ಅಲ್ಲಿ ಬಂದು ಊಟ ಮಾಡಿಕೊಂಡು ಹಾಗೆ ಸ್ವಲ್ಪ ಕರಗದ ಹತ್ರನೂ ಸ್ವಲ್ಪ ನೋಡಿಕೊಂಡು ಮನೆಗೆ ಹೋಗ್ತಾಯಿದ್ದೀವಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thanks for watching.